ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, ತುಂಬಾ ದಿನದಿಂದ ಕಾಯ್ತಾ ಇದ್ರು ಎಲ್ಲ ಪ್ರೊ ಕಬಡ್ಡಿ ಲೀಗ್ ಯಾವಾಗ ಶುರು ಅಂತ ಒಂದು ದೊಡ್ಡ ಅಪ್ಡೇಟ್ ಸಿಕ್ಬಿಟ್ಟಿದೆ. ಮಾತಾಡೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಫೈನಲ್ ಆಗಿ ವೈಟ್ is over ಅಂತ ಹೇಳ್ಬೋದು. ಅಕ್ಟೋಬರ್ ಏಯ್ಟೀನ್ತ್ ಇಂದ ಪ್ರೊ ಕಬಡ್ಡಿ ಲೀಗ್ ಶುರು ಆಗಿದೆ ಗುರು. ಭರ್ಜರಿ ಬ್ಯಾಂಕ್ ಮಾಡೋಣ ಅಂತ ಅನ್ಕೊಂಡಿದ್ರಲ್ವಾ, ಆದ್ರೆ ಇಲ್ಲೇ ಟ್ವಿಸ್ಟ್ ಇರೋದು ಏನಂತಂದ್ರೆ ಈ ಸತಿ ನಮ್ಮ ಬೆಂಗಳೂರು ಬುಲ್ಸ್ ನ ಬೆಂಗಳೂರಲ್ಲಿ ನೋಡಕ್ ಆಗಲ್ಲ ಅಂತ ಹೇಳ್ಬೋದು. ಯಾಕೆಂದ್ರೆ ಮೂರು ಲೊಕೇಶನ್ ಫೈನಲೈಸ್ ಮಾಡಿದ್ದಾರೆ. ಅದರಲ್ಲಿ ಒಂದು ಹೈದರಾಬಾದ್, ಒಂದು ನೋಯ್ಡಾ, ಒಂದು ಪುಣೆ. ಹಂಗಾರೆ ಎಲ್ಲಿ ಗುರು ನಮ್ಮ ಬೆಂಗಳೂರು ಅಂತ ನೀವೆಲ್ಲ ಕೇಳ್ಬೋದು. ಬಟ್ ಒಂದು ಕಳೆದ ಒಂದು ನಾಲ್ಕು ಮೂರು ನಾಲ್ಕು ಸೀಸನ್ ಇಂದ ಬೆಂಗಳೂರಲ್ಲೇ ಚಾನ್ಸ್ ಆಡೋಕ್ಕೆ ತುಂಬಾ ಇತ್ತು, ಹೋಮ್ ಹೋಮ್ ಟೌನ್ ಆಗಿರೋದ್ರಿಂದ. ಬಟ್ ಇವಾಗ ಬೇರೆ ಟೀಮ್ಗಳಿಗೂ ಚಾನ್ಸ್ ಕೊಟ್ಟು ಬೇರೆ ಹೋಮ್ ಟೌನ್ ಮಾಡೋಕ್ಕೋಸ್ಕರನೇ ಮೇ ಬಿ ಚೇಂಜ್ ಮಾಡಿರ್ಬೋದು ಅಂತ ಹೇಳ್ಬೋದು. ಯಾಕಂತಂದ್ರೆ ಹೈದರಾಬಾದು, ನೋಯ್ಡಾ, ಪುಣೆ ಇದು ಅವರು ಸ್ವಲ್ಪ ಪುಣೇರಿ ಪಲ್ಟನ್ಸು, ಹೈದರಾಬಾದು, you Mumba ಸಂಬ ಅಲ್ಲೆಲ್ಲ ನಿಯರ್ ಇರೋದ್ರಿಂದ ಈ ಸತಿ ಅವರು ತುಂಬಾ ಡಿಮ್ಯಾಂಡ್ ಇರೋದ್ರಿಂದ ಏನ್ ಗುರು ಯಾವಾಗ ಬೆಂಗಳೂರವ್ರಿಗೆ ಕೊಡ್ತೀರಾ, ಬೆಂಗಳೂರಲ್ಲೇ ಆಡಿಸ್ತೀರಾ, ನಮ್ಮ ಕಡೆನೂ ಬನ್ನಿ ಗುರು ಅಂತ ಒಂದು ಸ್ವಲ್ಪ ಕ್ರಿಟಿಸಮ್ ಶುರು ಆಗಿರೋದ್ರಿಂದ ಮೋಸ್ಟ್ಲಿ ಚೇಂಜ್ ಮಾಡಿರ್ಬೋದು ಈ ಸತಿ ಪ್ಲೇಸಸ್ ಅಂತ ಹೇಳ್ಬೋದು. ಬೆಂಗಳೂರಲ್ಲಿ ಒಂಥರ ನಮ್ಮ ಬೆಂಗಳೂರು ಬುಲ್ಸ್ ಆಟ ನೋಡೋಕೆ ಒಂಥರ ಕ್ರೇಜ್ ಇರೋದು. ಯಾಕಂದ್ರೆ ನಾವು ಬೆಂಗಳೂರಿಗೆ ಸಪೋರ್ಟ್ ಮಾಡ್ಕೊಂಡು ಚಿಯರ್ ಮಾಡ್ಕೊಂಡು ಬೆಂಗಳೂರು ಬುಲ್ಸ್ ಗೋಳಿ ಗುಮ್ಮಕ ಗುಮ್ತಾ ಇರ್ರಿ ಅಂತ ಹೇಳಕ್ಕೆ ಒಂದು ಖುಷಿ ಆಗ್ತಾ ಇತ್ತು. ಬಟ್ ಈ ಸತಿ ಆ ಚಾನ್ಸಸ್ ನಮಗೆ ಇಲ್ಲ ಅಂತ ಹೇಳ್ಬೋದು. ಅಂದ್ರೆ ಈ ಸತಿ ಏನಂತಂದ್ರೆ ಸೀಸನ್ ಲೆವೆನ್ ಒಂಥರ ಡಿಫ್ರೆಂಟ್ ಆಗಿ ಹೋಸ್ಟ್ ಮಾಡ್ತಾ ಇದ್ದಾರೆ. ಒಂದು ಮೂರು ನೋಯ್ಡಾ, ಒಂದ್ ಕಡೆ ಪುಣೆ, ಒಂದ್ ಕಡೆ ಹೈದರಾಬಾದು. ಅದರಲ್ಲಿ ಹೋಮ್ ಟೌನ್ಗೆ ನಮಗ್ ಬೇಜಾರಾಗಿದೆ ಅಷ್ಟೇ ಬೆಂಗಳೂರು ಬುಲ್ಸು. ಫೈನಲ್ ಆಗಿ ನಮ್ಮ ಬೆಂಗಳೂರವ್ರು ಎಲ್ಲಿದ್ರು ಚಿಯರ್ ಅಪ್ ಮಾಡೋಣ, ಎಲ್ಲಿದ್ರು ಗೆದ್ಕೊಂಬರ್ಲಿ ಅಂತ ಹೇಳೋಣ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.